ನೀ ಇಟ್ಟ ಹೆಜ್ಜೆಯಲಿ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲಾ. ಎರಡು ಮುಗ್ಧ ಹೃದಯಗಳಲ್ಲಿ ಅರಳಿದ ಸುಂದರ ಪ್ರೀತಿಯ ನವಿರಾದ ಪ್ರೇಮ ಕವನ. ಪ್ರೇಮದಲ್ಲಿ ಇರುವ ತುಮುಲ, ಸಂಕಟ ಹಾಗೂ ವಿರಹಗಳು ಕವಿಯ ಕಾವ್ಯದ ಅಕ್ಷರಗಳಲ್ಲಿ ನಿಮ್ಮ ಮುಂದೆ.
ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ನ ಕಾವ್ಯ ವೇದಿಕೆಯಲ್ಲಿ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಾನು ಈ ಕವನದ ಮನೆ ಯೂಟ್ಯೂಬ್ ಚಾನಲ್ನ ಕಾವ್ಯ ವೇದಿಕೆಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ನೀ ಇಟ್ಟ ಹೆಜ್ಜೆಯಲಿ. ನೀ ಇಟ್ಟ ಹೆಜ್ಜೆಯಲಿ ಒಂದು ನವಿರಾದ ಪ್ರೇಮ ಕವನ. ನೀ ಇಟ್ಟ ಹೆಜ್ಜೆಯಲಿ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನ ಮನೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೀ ಇಟ್ಟ ಹೆಜ್ಜೆಯಲಿ.
ಅಂದು ಇನ್ನೂ ಬೆಳಕು ಹರಿದಿರಲಿಲ್ಲ, ಅಂದು ಇನ್ನೂ ಬೆಳಕು ಹರಿದಿರಲಿಲ್ಲ, ಆಗಲೇ ಮೊಬೈಲನ್ನು ಕೈಯು ಹುಡುಕಾಡುತ್ತಿತ್ತಲ್ಲ, ಆಗಲೇ ಮೊಬೈಲನ್ನು ಕೈಯು ಹುಡುಕಾಡುತ್ತಿತ್ತಲ್ಲ. ಶುಭ ಮುಂಜಾನೆ ಕಳಿಸಬೇಕಾಗಿದೆ ತನ್ನ ಒಲವಿನ ಗೆಳತಿಗೆ, ಶುಭ ಮುಂಜಾನೆ ಕಳಿಸಬೇಕಾಗಿದೆ ತನ್ನ ಒಲವಿನ ಗೆಳತಿಗೆ. ಕಣ್ ತೆರೆದ ಕೂಡಲೇ ಆಕೆ ನೋಡಬೇಕು ತನ್ನದೇ ಒಲವಿನ ಸುದೆ, ಕಣ್ ತೆರೆದ ಕೂಡಲೇ ಮುಂಜಾನೆ ಆಕೆ ನೋಡಬೇಕು ತನ್ನದೇ ಒಲವಿನ ಸುದೆ. ನಿದರೆ ಮಾಡಿದರೂ ನಿದ್ರೆಯೇ ಬರುತ್ತಿರಲಿಲ್ಲ, ನಿದರೆ ಮಾಡಿದರೂ ನಿದ್ರೆಯೇ ಬರುತ್ತಿರಲಿಲ್ಲ. ಹಗಲು ರಾತ್ರಿಯೆಲ್ಲ ಪ್ರೇಯಸಿಯ ನೆನಪೇ ಕಣ್ಣು ಮುಚ್ಚಿದಂತೆಲ್ಲ. ನಿದರೆ ಮಾಡಿದರೂ ನಿದ್ರೆಯೇ ಬರುತ್ತಿರಲಿಲ್ಲ, ಹಗಲು ರಾತ್ರಿಯೆಲ್ಲ ಪ್ರೇಯಸಿಯ ನೆನಪೇ ಕಣ್ಣು ಮುಚ್ಚಿದಂತೆಲ್ಲ. ಯಾವಾಗ ಬೆಳಗಾಗುವುದೋ ಎಂದು ದಾರಿ ಕಾಯುತ್ತಾ, ಯಾವಾಗ ಬೆಳಗಾಗುವುದು ಎಂದು ದಾರಿ ಕಾಯುತ್ತಾ, ತನ್ನ ಒಲವಿನ ಲತೆಯ ಮಧುರ ಕಂಠವನ್ನೊಮ್ಮೆ ಕೇಳಬೇಕೆನ್ನುತ್ತಾ, ಯಾವಾಗ ಬೆಳಗಾಗುವುದು ಎಂದು ದಾರಿ ಕಾಯುತ್ತಾ, ತನ್ನ ಒಲವಿನ ಲತೆಯ ಮಧುರ ಕಂಠವನ್ನೊಮ್ಮೆ ಕೇಳಬೇಕೆನ್ನುತ್ತಾ. ಮುಂಜಾನೆ ತನ್ನ ಒಲವಿನ ಗೆಳತಿಯ ಜೊತೆ ಕದ್ದು ಮುಚ್ಚಿಯಾದರೂ ಮಾತಾಡದಿದ್ದರೆ, ಮುಂಜಾನೆ ತನ್ನ ಒಲವಿನ ಗೆಳತಿಯ ಜೊತೆ ಕದ್ದು ಮುಚ್ಚಿಯಾದರೂ ಮಾತಾಡದಿದ್ದರೆ, ಏನೋ ಕಳೆದುಕೊಂಡಂತಾಗುವುದು, ಊಟ ತಿಂಡಿಯೂ ಸೇರದೆ ಉಪವಾಸವೇ ಲೇಸೆಣಿಸುವುದು ಆಕೆಯ ದನಿ ದಿನಕ್ಕೆ ಒಮ್ಮೆಯಾದರೂ ಕೇಳದಿದ್ದರೆ. ಏನೋ ಕಳೆದುಕೊಂಡಂತಾಗುವುದು, ಊಟ ತಿಂಡಿಯೂ ಸೇರದೆ ಉಪವಾಸವೇ ಲೇಸೆಣಿಸುವುದು ದಿನಕ್ಕೆ ಒಮ್ಮೆಯಾದರೂ ಆಕೆಯ ಧ್ವನಿ ತಾ ಕೇಳದಿದ್ದರೆ. ತಾನು ಫೋನು ಮಾಡಿದಾಗಲೆಲ್ಲ ಮಾತಾಡುತ್ತಿರಬೇಕು ತನ್ನ ಗೆಳತಿ, ತಾನು ಫೋನು ಮಾಡಿದಾಗಲೆಲ್ಲ ಮಾತಾಡುತ್ತಿರಬೇಕು ತನ್ನ ಗೆಳತಿ. ಪ್ರೇಯಸಿ ಧ್ವನಿ ಕೇಳುತ್ತಿದ್ದರೆ ಜೀವಕ್ಕೆ ಹೈ ವೋಲ್ಟೇಜ್ ಬಂದ ಹಾಗಾಗುತ್ತಿದೆ ನನ್ನ ಒಡತಿ, ಪ್ರೇಯಸಿಯ ಧ್ವನಿ ಕೇಳುತ್ತಿದ್ದರೆ ಜೀವಕ್ಕೆ ಹೈ ವೋಲ್ಟೇಜ್ ಬಂದ ಹಾಗಾಗುತ್ತಿದೆಯೇ ನನ್ನ ಒಡತಿ. ಕೆಲವೊಮ್ಮೆ ಕಾಡಿಸುತ್ತಿದ್ದಳು ಆ ಚೆಲುವೆ ಫೋನಲ್ಲೂ ಮಾತಾಡದೆ ಆಕೆಗೆ ಕೋಪ ಬಂದಾಗ, ಕೆಲವೊಮ್ಮೆ ಕಾಡಿಸುತ್ತಿದ್ದಳು ಆ ಚೆಲುವೆ ಫೋನಲ್ಲೂ ಮಾತಾಡದೆ ಆಕೆಗೆ ಕೋಪ ಬಂದಾಗ. ನೂರಾರು ಬಾರಿ ಕರೆ ಮಾಡಿದರೂ ಒಮ್ಮೆಯೂ ಉತ್ತರಿಸದೆ ಫೋನ ಕಟ್ಟು ಮಾಡುತ್ತಿರುವಾಗ, ಕೆಲವೊಮ್ಮೆ ಕಾಡಿಸುತ್ತಿದ್ದಳು ಆ ಚೆಲುವೆ ಫೋನಲ್ಲೂ ಮಾತಾಡದೆ ಇವನಿಗೆ ಆಕೆಗೆ ಕೋಪ ಬಂದಾಗ. ನೂರಾರು ಬಾರಿ ಕರೆ ಮಾಡಿದರೂ ಒಮ್ಮೆಯೂ ಉತ್ತರಿಸದೆ ಇವನ ಫೋನನ್ನು ಕಟ್ ಮಾಡುತ್ತಿರುವಾಗ ಹೆಚ್ಚಾಗುತ್ತಿತ್ತು ಈ ಇನಿಯನ ಹೃದಯ ಬಡಿತ, ಹೆಚ್ಚಾಗುತ್ತಿತ್ತು ಈ ಇನಿಯನ ಹೃದಯ ಬಡಿತ. ತನ್ನ ಪ್ರೀತಿಗೆ ಕೋಪ ಬಂದಿದೆ, ಏನು ಮಾಡಲಿ ನಾನೀಗ? ಹೆಚ್ಚಾಗುತ್ತಿದೆ ಈ ಇನಿಯನ ಹೃದಯ ಬಡಿತ, ತನ್ನ ಪ್ರೀತಿಗೆ ಕೋಪ ಬಂದಿದೆ, ತಾ ಏನು ಮಾಡಲಿ ಈಗ? ಅಪ್ಪ ಅಮ್ಮನ ಹತ್ತಿರ ಸಿಕ್ಕಿಬಿದ್ದಾಗಲೆಲ್ಲ ಏನೋ ಹೇಳಿ ಜಾರಿಕೊಂಡು, ಅಪ್ಪ ಅಮ್ಮನ ಹತ್ತಿರ ಸಿಕ್ಕಿಬಿದ್ದಾಗಲೆಲ್ಲ ಏನೋ ಹೇಳಿ ಜಾರಿಕೊಂಡು, ಆ ಪ್ರೀತಿಯ ಪ್ರೀತಿಸುವ ಸವಿದಿನಗಳು ಹಾಗೆ ಕಳೆಯುತ್ತಿದ್ದವು ಈ ಪ್ರೇಮಿಗಳಿಗೆ ಕಾಲವೇ ಹೊಂದಿಕೊಂಡು. ಅಪ್ಪ ಅಮ್ಮನ ಹತ್ತಿರ ಸಿಕ್ಕಿಬಿದ್ದಾಗಲೆಲ್ಲ ಏನೋ ಹೇಳಿ ಜಾರಿಕೊಂಡು, ಆ ಪ್ರೀತಿಯ ಪ್ರೀತಿಸುವ ಸವಿ ದಿನಗಳು ಹಾಗೇ ಕಳೆಯುತ್ತಿದ್ದವು ಈ ಪ್ರೇಮಿಗಳಿಗೆ ಕಾಲವೇ ಹೊಂದಿಕೊಂಡು. ಜೀವನದ ಸುಂದರ ಕ್ಷಣಗಳನ್ನು ಸೆರೆ ಹಿಡಿಯುತ್ತಿದ್ದರು ಸೆಲ್ಫಿಯಲಿ, ಜೀವನದ ಸುಂದರ ಕ್ಷಣಗಳನ್ನು ಸೆರೆ ಹಿಡಿಯುತ್ತಿದ್ದರು ಇಬ್ಬರು ಸೆಲ್ಫಿಯಲಿ. ಹೋಗಬೇಕಂದಲ್ಲೆಲ್ಲ ಹೋಗುವುದೇ ದೊಡ್ಡವರ ಕಣ್ಣು ತಪ್ಪಿಸಿ, ಹೋಗಬೇಕಂದಲ್ಲೆಲ್ಲ ಹೋಗುವುದೇ ದೊಡ್ಡವರ ಕಣ್ಣು ತಪ್ಪಿಸಿ. ಗೆಳತಿಗೆ ಕೋಪ ಬಂದಾಗ ರೋಜಾ ಹೂವ ಕೊಟ್ಟು ಪೂಸಿ ಹೊಡೆಯುತ್ತಿದ್ದ, ಗೆಳತಿಗೆ ಕೋಪ ಬಂದಾಗ ರೋಜಾ ಹೂವ ಕೊಟ್ಟು ಪೂಸಿ ಹೊಡೆಯುತ್ತಿದ್ದ. ಆದರೂ ಒಲ್ಲೆನೆಂದು ಹೊರಟಾಗ ಕವಿಯಾಗಿ ಕಾವ್ಯವ ಹಾಡಿ ತನ್ನ ನಲ್ಲೆಯ ಕರಗಿಸುತ್ತಿದ್ದ. ಗೆಳತಿಗೆ ಕೋಪ ಬಂದಾಗ ರೋಜಾ ಹೂವ ಕೊಟ್ಟು ಪೂಸಿ ಹೊಡೆಯುತ್ತಿದ್ದ. ಆದರೂ ಒಲ್ಲೆನೆಂದು ಆಕೆ ಹೊರಟಾಗ ಕವಿಯಾಗಿ ಕಾವ್ಯವ ಹಾಡಿ ತನ್ನ ನಲ್ಲೆಯ ಕರಗಿಸುತ್ತಿದ್ದ. ಆದರೂ ಆಕೆಯ ಹೆಜ್ಜೆಯ ಜೊತೆ ತಾ ಹೆಜ್ಜೆಯಾಗಿ ಇಟ್ಟು, ಆಕೆಯ ಹೆಜ್ಜೆಯ ಜೊತೆ ತಾ ಹೆಜ್ಜೆಯಾಗಿ ಇಟ್ಟು ತನ್ನ ಪ್ರೀತಿಯ ಜೋಪಾನ ಮಾಡಿದ್ದ. ಆಕೆಯ ಹೆಜ್ಜೆಯ ಜೊತೆ ತಾ ಹೆಜ್ಜೆಯಾಗಿ ಇಟ್ಟು ತನ್ನ ಪ್ರೀತಿಯ ಜೋಪಾನ ಮಾಡಿದ್ದ. ಜೀವಕ್ಕೆ ಜೀವ ಕೊಟ್ಟು ಪ್ರೀತಿಸುತ್ತಿದ್ದ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ದ. ಆಕೆಯ ಹೆಜ್ಜೆಯಲ್ಲಿ ತಾ ಹೆಜ್ಜೆ ಇಟ್ಟು ತನ್ನ ಪ್ರೀತಿಯ ಜೋಪಾನ ಮಾಡಿದ್ದ. ಜೀವಕ್ಕೆ ಜೀವ ಕೊಟ್ಟು ಪ್ರೀತಿಸುತ್ತಿದ್ದ ಪ್ರೀತಿಯನ್ನೇ ಮುಳುಗಿ ಹೋಗಿದ್ದ. ಹುಡುಗಿಯ ಮನೆಯಲ್ಲಿ ಇವರ ಪ್ರೀತಿ ಒಪ್ಪದಾದಾಗ, ಹುಡುಗಿಯ ಮನೆಯಲ್ಲಿ ಇವರಿಬ್ಬರ ಪ್ರೀತಿ ಒಪ್ಪದಾದಾಗ, ಜೀವ ಕಳೆದು ಹೋಗಿತ್ತು ಪ್ರೀತಿಯಲ್ಲಿ ದಾರಿ ಮುಚ್ಚಿದಾಗ. ಹುಡುಗಿಯ ಮನೆಯಲ್ಲಿ ಇವರ ಪ್ರೀತಿ ಒಪ್ಪದಾದಾಗ ಇವನಿಗೆ ಜೀವನವೇ ಕಳೆದು ಹೋಗಿತ್ತು ತನ್ನ ಪ್ರೀತಿಯ ದಾರಿ ಮುಚ್ಚಿದಾಗ. ಇಬ್ಬರು ದೃಢ ನಿರ್ಧಾರ ಮಾಡಿದ್ದರು ಬದುಕಿದ್ದರೆ ಜೊತೆಯಾಗೇ ಬದುಕಬೇಕೆಂದು. ಇಬ್ಬರು ದೃಢ ನಿರ್ಧಾರ ಮಾಡಿದ್ದರು ಬದುಕಿದ್ದರೆ ಜೊತೆಯಾಗೇ ಬದುಕಬೇಕೆಂದು. ಎಷ್ಟೇ ವರ್ಷವಾದರೂ ಸರಿಯೇ ಒಂದಾಗಲೇ ಬೇಕೆಂದು, ಎಷ್ಟೇ ವರ್ಷವಾದರೂ ಸರಿ ಒಂದಾಗಲೇ ಬೇಕೆಂದು. ಹುಟ್ಟಿಸಿ ಬೆಳೆಸಿದ ಅಪ್ಪ ಅಮ್ಮನ ವಿರುದ್ಧ ಹೋಗಲಾಗದೆ, ಹುಟ್ಟಿಸಿ ಬೆಳೆಸಿದ ಹೆತ್ತ ಅಪ್ಪ ಅಮ್ಮನ ವಿರುದ್ಧ ಹೋಗಲಾಗದೆ, ಇತ್ತ ಪ್ರೀತಿಸಿದ ಹುಡುಗಿಯನ್ನು ಬಿಡಲಾಗದೆ, ಇತ್ತ ಪ್ರೀತಿಸಿದ ಹುಡುಗಿಯನ್ನು ಬಿಡಲಾಗದೆ. ಇಬ್ಬರು ಪ್ರೇಮಿಗಳು ಕಾದರು ಹಠದಿಂದ ಅವರದೇ ಸಮಯ ಬರುವ ತನಕ. ಇಬ್ಬರು ಪ್ರೇಮಿಗಳು ಕಾದರು ಕಾದರು ಹಠದಿಂದ ಅವರದೇ ಸಮಯ ಬರುವ ತನಕ.
ಒಪ್ಪಲೇಬೇಕಾಯಿತು ಎರಡು ಮನೆಯ ಹಿರಿಯರು ಇವರ ಹಠಕ್ಕೆ, ಹಠವಾದಿತನಕ್ಕೆ. ಇಬ್ಬರು ಪ್ರೇಮಿಗಳು ಕಾದರು ಕಾದರು ಹಠದಿಂದ ಅವರದೇ ಪ್ರೀತಿಯ ಸಮಯ ಬರುವ ತನಕ. ಒಪ್ಪಲೇಬೇಕಾಯಿತು ಎರಡು ಮನೆಯ ಹಿರಿಯರು ಇವರ ಹಠವಾದಿತನಕ್ಕೆ. ಯೌವನದಿ ಶುರುವಾದ ಇವರ ಮೊಗ್ಗಿನ ಪ್ರೀತಿ, ಯೌವನದಿ ಶುರುವಾದ ಇವರ ಮೊಗ್ಗಿನ ಪ್ರೀತಿ, ಕಾಲಚಕ್ರಕ್ಕೆ ಸಿಲುಕಿ ಮುಖದಲ್ಲಿ ಮೂಡಿದ ಸುಕ್ಕನ್ನು ಮರೆಮಾಚಿತು ಇವರ ಪ್ರೀತಿಯ ಶಕ್ತಿ. ಯೌವನದಿ ಶುರುವಾದ ಇವರ ಮೊಗ್ಗಿನ ಪ್ರೀತಿ, ಕಾಲಚಕ್ರಕ್ಕೆ ಸಿಲುಕಿ ಮುಖದಲ್ಲಿ ಮೂಡಿದ ಸುಕ್ಕನ್ನು ಮರೆಮಾಚಿತು ಇವರ ಪ್ರೀತಿಯ ಶಕ್ತಿ. ತನ್ನ ಚೆಲುವೆಯ ಹೆಜ್ಜೆಯಲ್ಲಿ ತಾ ಹೆಜ್ಜೆಯಾಗಿ ಇಟ್ಟು, ತನ್ನ ಚೆಲುವೆಯ ಹೆಜ್ಜೆಯಲ್ಲಿ ತಾ ಹೆಜ್ಜೆಯಾಗಿ ಇಟ್ಟು, ಪ್ರೀತಿಸಿದ ಹುಡುಗಿಯನ್ನೇ ತಾ ಮದುವೆಯಾದ, ತನ್ನ ಜೀವ ಜೀವನವನ್ನೇ ಪಣಕ್ಕಿಟ್ಟು. ತನ್ನ ಚೆಲುವೆಯ ಹೆಜ್ಜೆಯಲ್ಲಿ ತಾ ಹೆಜ್ಜೆ ಇಟ್ಟು, ತಾ ಪ್ರೀತಿಸಿದ ಹುಡುಗಿಯನ್ನೇ ಮದುವೆಯಾದ, ತನ್ನ ಜೀವ ಜೀವನವನ್ನೇ ಪಣಕ್ಕಿಟ್ಟು. ಯಾರ ವಿರೋಧವನ್ನು ಕಟ್ಟಿಕೊಳ್ಳದೆ ಎರಡು ಸುಂದರ ಮನಸ್ಸುಗಳು, ಯಾರ ವಿರೋಧವನ್ನು ಕಟ್ಟಿಕೊಳ್ಳದೆ ಎರಡು ಸುಂದರ ಮನಸ್ಸುಗಳು, ಒಂದಾಗಿದ್ದವು ಅವರ ಪ್ರೇಮದ ಕನಸುಗಳು, ಒಂದಾಗಿದ್ದವು ಅವರ ಪ್ರೇಮದ ಕನಸುಗಳು. ಹುಡುಗ ಹೇಳಿದ್ದ ನೀ ಹೆಜ್ಜೆ ಇಟ್ಟಲ್ಲಿ ನಾ ಇಡುವೆ, ಹುಡುಗ ಹೇಳಿದ್ದ ನೀ ಹೆಜ್ಜೆ ಇಟ್ಟಲ್ಲಿ ನಾ ಇಡುವೆ. ಆ ಮುಗ್ಧ ಮನಸ್ಸುಗಳು ತಾವೇ ಕಟ್ಟಿದ ಪ್ರೇಮದ ಸೌಧವೇರಿ, ಆ ಮುಗ್ಧ ಮನಸ್ಸುಗಳು ತಾವೇ ಕಟ್ಟಿಕೊಂಡ ಪ್ರೇಮದ ಸೌಧವೇರಿ. ನಲಿದಾಡುತ್ತಿದ್ದವು ಪ್ರೇಮದಲ್ಲಿ ಗೆದ್ದ ಸಾರ್ಥಕತೆಯಲಿ, ನಲಿದಾಡುತ್ತಿದ್ದವು ಪ್ರೇಮದಲ್ಲಿ ಗೆದ್ದ ಸಾರ್ಥಕತೆಯಲಿ. ಪ್ರೀತಿಸಿದ ಮನಸ್ಸುಗಳು ಹೆಣೆದ ಕನಸುಗಳು, ಪ್ರೀತಿಸಿದ ಮನಸ್ಸುಗಳು ಹೆಣೆದ ಕನಸುಗಳು ಬರುತ್ತಿದ್ದವು ಕಣ್ಣಂಚಿನಲ್ಲಿ ಆನಂದ ಬಾಷ್ಪದಲ್ಲಿ. ನಲಿದಾಡುತ್ತಿದ್ದವು ಪ್ರೇಮದಲ್ಲಿ ಗೆದ್ದ ಸಾರ್ಥಕತೆಯಲಿ. ಪ್ರೀತಿಸಿದ ಮನಸ್ಸುಗಳು ಹೆಣೆದ ಕನಸುಗಳು ಬರುತ್ತಿದ್ದವು ಕಣ್ಣಂಚಿನ ಆನಂದ ಬಾಷ್ಪದಲ್ಲಿ. ನೀ ಇಟ್ಟ ಹೆಜ್ಜೆಯಲ್ಲಿ. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ವಂದನೆಗಳು. ಕವನದ ಮನೆ.